ಮಾಧ್ಯಮ ಕ್ಷೇತ್ರ ಎನ್ನುವುದು ಕೇವಲ ದೂರದರ್ಶನ, ಪತ್ರಿಕೆಗಳಿಗೆ ಸೀಮಿತವಾಗಿಲ್ಲ. ಇದನ್ನು ಹೊರತುಪಡಿಸಿ ಸಿನಿಮಾ, ಜಾಹೀರಾತು, ಅನಿಮೇಷನ್ ಮೊದಲಾದ ವಿಭಾಗದಲ್ಲಿ ಹತ್ತಾರು ಕೋರ್ಸ್ಗಳಿವೆ, ಸಾವಿರಾರು ಉದ್ಯೋಗ ಅವಕಾಶಗಳಿವೆ ಎಂದು manipal ದ ಎಂಐಸಿ ವಿಭಾಗದ ಉಪನ್ಯಾಸಕ ಶ್ರೀರಾಜ್ ಗುಡಿ ತಿಳಿಸಿದರು. ಬ್ರಹ್ಮಾವರ ತಾಲೂಕು ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಜು ಜುಲೈ ಹತ್ತರಂದು ಕೋಟ ವಿವೇಕ ವಿದ್ಯಾಸಂಸ್ಥೆಯಲ್ಲಿ ನಡೆದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವಿದ್ಯಾರ್ಥಿಗಳು ಮಾಧ್ಯಮ ಕ್ಷೇತ್ರದ ಅವಕಾಶಗಳ ಬಗ್ಗೆ ಆಸಕ್ತಿ ಬೆಳೆಸಿಕೊಳ್ಳಬೇಕು. ಮಾಧ್ಯಮವನ್ನು ಕೇವಲ ಕಾಮಾಲೆ ಕಣ್ಣಿನಿಂದ ನೋಡಿ ಬರುವ ಮನಸ್ಥಿತಿ ದೂರ ಮಾಡಿಕೊಂಡು ಇಲ್ಲಿರುವ ಉತ್ತಮ ಅವಕಾಶಗಳನ್ನು ಸ್ವೀಕರಿಸಬೇಕು ಎಂದರು. ಪತ್ರಿಕಾ ದಿನದ ಗೌರವ ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ಕೋಟ ರಂಗಪ್ಪಯ್ಯ ಹೊಳ್ಳವರಿಗೆ ಪ್ರದಾನ ಮಾಡಲಾಯಿತು.
ಸಂಸ್ಥೆಯ ವತಿಯಿಂದ, ಅಂದರೆ D S C R T ವತಿಯಿಂದ ಅನೇಕ ಶಿಕ್ಷಕರಿಗೆ ಸಂಬಂಧಪಟ್ಟ, ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳು ಮುದ್ರಣಗೊಳ್ತಿದ್ದವು. ಅದರಲ್ಲಿ ನಾನು ನನ್ನ ಕೈಯಾಡಿಸಿದ್ದೆ. ಹೊಳ್ಳರು ಉದಯವಾಣಿಯ ಸಂಪಾದಕರಾಗಿದ್ದರು. ಅವರ ಹತ್ರ ಹೋಗಿ ವಿಜ್ಞಾಪನೆ ಮಾಡಿಕೊಂಡೆ, ಸರ್ ನನಗೆ ಕಷ್ಟ ಆಗ್ತದೆ, ನಾನು ನನ್ನ ಸಮಯವನ್ನು ಹೆಚ್ಚಿನ ಸಮಯವನ್ನು ಸರ್ಕಾರದ ವಿಭಾಗಕ್ಕೆ ಕೊಡಬೇಕಾಗ್ತದೆ, ಆದ್ದರಿಂದ ದಯವಿಟ್ಟು ಯಾರನ್ನಾದ್ರೂ ಬೇರೆ ನೋಡ್ಕೊಳ್ಳಿ ಅಂತ ಹೇಳಿದೆ. ಆಗ ಒಂದು ಎರಡು ಮೂರು ಜನರ ಇಂಟರ್ವ್ಯೂ ಆಯಿತು.
ಕೇವಲ ನಾವು ಮಾಧ್ಯಮವಾಗಿ ಬದಲಾಗಿಲ್ಲ, ಇವತ್ತಿನ ದಿವಸ ಸಂವಹನಕಾರರಾಗಿ ಬದಲಾಗಿದೆ, ಕಮ್ಯುನಿಕೇಟರ್ಸ್. ಒಂದು ಕಾಲದಲ್ಲಿ ಟ್ರೈನ್ಡ್ ಜರ್ನಲಿಸ್ಟ್ ಅಂತ ಕರಿತಾ ಇದ್ರು. ಅಂದ್ರೆ ಅವರು ಜರ್ನಲಿಸಮ್ ಅನ್ನ ಓದ್ಕೊಂಡು ಆ ಜರ್ನಲಿಸಮ್ ಅನ್ನ ತರಬೇತಿಯನ್ನ ಪಡೆದು ಆ ನಂತರ ಅವರು ಜರ್ನಲಿಸ್ಟ್ ಆಗಿ ಕೆಲಸ ಮಾಡ್ತಾರೆ.